ಪುಣ್ಯಸ್ನಾನಕ್ಕೆ ಕುಂಭಮೇಳ ಹೇಗೆ ಫೇಮಸ್ಸೋ ಹಾಗೆ ಹಲವು ದುರಂತಗಳಿಗೂ ಸಾಕ್ಷಿಯಾಗಿದೆ. 1954ರ ಕುಂಭಮೇಳ ವಿಚಾರವಾಗಿ ನೆಹರು ಟೀಕಿಸಿದ್ದ ಮೋದಿ ತಮ್ಮ ಆಡಳಿತದಲ್ಲಿಯೇ ಕಾಲ್ತುಳಿತ ಅವಘಡಕ್ಕೆ ಸಾಕ್ಷಿಯಾಗಿದ್ದಾರೆ. 144 ವರ್ಷಕ್ಕೊಮ್ಮೆ ನಡೆಯುತ್ತಿರುವ ಈಗಿನ ಮಹಾಕುಂಭದಲ್ಲೂ ಘನಘೋರ ದುರಂತ ನಡೆದು ಹೋಗಿದೆ. ಪುಣ್ಯ ಪ್ರಾಪ್ತಿಗೆ ಎಂದು ತೆರಳಿದ್ದವರು ಕಾಲ್ತುಳಿತಕ್ಕೆ ಸಿಲುಕಿ ಪ್ರಾಣ ಕಳೆದುಕೊಂಡಿದ್ದಾರೆ. ಮೌನಿ ಅಮಾವಾಸ್ಯೆಯಂದೇ ಅಮೃತ ಸ್ನಾನಕ್ಕೆ ಮುಗಿಬಿದ್ದವರು ದಾರುಣ ಅಂತ್ಯವನ್ನ ಕಂಡಿದ್ದಾರೆ. ತಮ್ಮವರ ಕಳೆದುಕೊಂಡವರು ಯುಪಿ ಸರ್ಕಾರಕ್ಕೆ ಶಾಪವನ್ನು ಹಾಕ್ತಿದ್ದಾರೆ. ಅವ್ಯವಸ್ಥೆಯ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಆದ್ರೆ ನಿಮಗೆ ಗೊತ್ತಿರಲಿ, ನೂರಾರು ಜನರನ್ನೇ ಬಲಿ ತೆಗೆದುಕೊಂಡ ಇತಿಹಾಸ ಇದೇ ಕುಂಭಮೇಳಕ್ಕಿದೆ. ಹಾಗಿದ್ರೆ ಯಾವ ವರ್ಷ ಏನಾಗಿತ್ತು, ಬಲಿಯಾದವರೆಷ್ಟು ಜನ, ನೆಹರು ಕುರಿತು ಮೋದಿ ಆಡಿದ್ದ ಆ ಮಾತಿಗೂ ಕುಂಭಮೇಳ ದುರಂತಕ್ಕೂ ಇರುವ ನಂಟೇನು ಅನ್ನೋದನ್ನ ಹೇಳ್ತೀವಿ ನೋಡಿ. ಕುಂಭಮೇಳದ ಅಂಗಳದಲ್ಲಿ ನಡೆದ ಮಹಾದುರಂತವನ್ನ 71 ವರ್ಷಗಳಿಂದ ಇತಿಹಾಸ ತನ್ನ ಒಡಲಲ್ಲೇ ಹಾಗೆ ಇಟ್ಟುಕೊಂಡಿದೆ. ಅದು 1954. ಉತ್ತರ ಪ್ರದೇಶದಲ್ಲಿ ಪ್ರಯಾಗ್ರಾಜ್ನಲ್ಲಿಯೇ ಅಂದಿನ ಕುಂಭಮೇಳ ಆಯೋಜನೆಯಾಗಿತ್ತು. 1954ರ ಫೆಬ್ರವರಿ 13 ಮೌನಿ ಅಮಾವಾಸ್ಯೆಯಂದೇ ಮಹಾದುರಂತವೊಂದು ನಡೆದು ಹೋಗಿತ್ತು. ಅಂದಿನ ಸರ್ಕಾರ ಜನರ ನಿರ್ಲಕ್ಷ್ಯದಿಂದ ಕಾಲ್ತುಳಿತಕ್ಕೆ ಬರೋಬ್ಬರಿ 800ಕ್ಕೂ ಅಧಿಕ ಭಕ್ತರು ಕೊನೆಯುಸಿರೆಳೆದಿದ್ದರು. ಸ್ವತಂತ್ರ ಭಾರತದಲ್ಲಿ ಆಯೋಜಿಸಿದ್ದ ಕುಂಭಮೇಳವನ್ನ ಕಣ್ತುಂಬಿಕೊಳ್ಳಲು ಅಂದಿನ ಪ್ರಧಾನಿ, ರಾಷ್ಟ್ರಪತಿ ಆಗಮಿಸಿದ್ದರು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಪವಿತ್ರ ಸ್ನಾನ ಮಾಡುತ್ತಿದ್ದರೆ ಪ್ರಧಾನಿ ನೆಹರು ಅವರು ನಿರ್ವಹಣೆಯ ಮೇಲ್ವಿಚಾರಣೆ ನಡೆಸುತ್ತಿದ್ದರು. ಇದರಿಂದ ಅಂದಿನ ಬಹುತೇಕ ಪೊಲೀಸರು ನೆಹರು ಹಾಗೂ ಪ್ರಸಾದ್ ಅವರ ಬೆಂಗಾವಲಾಗಿ ನಿಂತಿದ್ದರು. ಇಬ್ಬರೂ ನಾಯಕರ ಸಂಚಾರಕ್ಕೆ ಅಡ್ಡಿಯಾಗದಂತೆ ಎರಡೂ ಕಡೆ ಬ್ಯಾರಿಕೇಡ್ಗಳನ್ನು ಕೂಡ ಹಾಕಲಾಗಿತ್ತು. ಗಣ್ಯರ ವಾಹನಗಳು ತೆರಳುತ್ತಿದ್ದಂತೆ ಏಕಾಏಕಿ ಜನರು ಮುಗಿಬಿದ್ದಿದ್ದರು. ಬ್ಯಾರಿಕೇಡ್ ತಳ್ಳಿ ಪುಣ್ಯಸ್ಥಾನಕ್ಕೆ ಹೊರಟಿದ್ದ ವೇಳೆ ಕಾಲ್ತುಳಿತ ಉಂಟಾಗಿತ್ತು. ಈ ದುರಂತದಲ್ಲಿ ಬರೋಬ್ಬರಿ 800 ಮಂದಿ ಉಸಿರು ಚೆಲ್ಲಿದ್ದು ಘನಘೋರ ದುರಂತವೇ ಸರಿ. ನಿಮಗೆ ಗೊತ್ತಿರಲಿ, ಇಂಥ ಘನಘೋರ ದುರಂತದ ಹಿಂದೆಯೂ ರಾಜಕೀಯ ವಾಕ್ಸಮರ ನಡೆದಿದ್ದೂ ಇದೆ. 2019ರಲ್ಲಿ ಕುಂಭಮೇಳದ ಭಾಷಣದ ವೇಳೆ 1954ರ ಮಹಾದುರಂತವನ್ನ ಮೋದಿ ಮೆಲುಕು ಹಾಕಿದ್ದರು. 2019ರ ಕುಂಭಮೇಳವನ್ನು ಯಶಸ್ವಿಯಾಗಿ ಆಯೋಜಿಸಿದ್ದಕ್ಕೆ ಯೋಗಿ ಸರ್ಕಾರವನ್ನು ಹೊಗಳಿ ಕಾಂಗ್ರೆಸ್ ಪಕ್ಷವನ್ನು ತರಾಟೆಗೆ ತೆಗೆದುಕೊಂಡಿದ್ದರು. ಆದರೆ ವಿಪರ್ಯಾಸ ನೋಡಿ, ಇದೀಗ ಮೋದಿ ಆಡಳಿತದಲ್ಲಿಯೇ ಕಾಲ್ತುಳಿತಕ್ಕೆ 30ಕ್ಕೂ ಹೆಚ್ಚು ಜನರು ಉಸಿರು ಚೆಲ್ಲಿದ್ದಾರೆ. ಆರ್ಥಿಕತೆಯಲ್ಲಿ ವಿಶ್ವದಲ್ಲಿಯೇ 5ನೇ ಸ್ಥಾನ, ಬಲಿಷ್ಠ ರಾಷ್ಟ್ರ ಎಂದು ಕರೆಸಿಕೊಳ್ಳುವ ಭಾರತದಲ್ಲಿಯೇ ದುರಂತ ನಡೆದು ಹೋಗಿದೆ. ಏನೇನು ಬಲಿಷ್ಠವಲ್ಲದ ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ನಡೆದ ದುರಂತವನ್ನ ನೆಹರು ಪ್ರಸ್ತಾಪಿಸಿ ಕಾಂಗ್ರೆಸ್ ಟೀಕಿಸಿದ್ದರು. ಭಾರತ ಇದೀಗ ಟೆಕ್ನಾಲಜಿಯಲ್ಲಿ ಬಲಿಷ್ಠ ಅಂತಾನೆ ಕರೆಸಿಕೊಳ್ಳುತ್ತೆ. ಇಂತಹ ಸಮಯದಲ್ಲೂ ದಾರುಣವಾಗಿ 30ಕ್ಕೂ ಹೆಚ್ಚು ಮಂದಿ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಮೌನಿ ಅಮಾವಾಸ್ಯೆಯ ದಿನ 10 ಕೋಟಿ ಭಕ್ತರು ಬರ್ತಾರೆ ಅಂತ ಗೊತ್ತಿದ್ದರೂ ವ್ಯವಸ್ಥೆ ಮಾಡಿಕೊಳ್ಳುವಲ್ಲಿ ಸರ್ಕಾರ ಎಡವಿದೆ ಅನ್ನೋ ಆರೋಪಗಳಿವೆ. ಜನರು ಕೂಡ ಎಚ್ಚರಿಕೆ ವಹಿಸಬೇಕಿತ್ತು ಅನ್ನೋ ಮಾತುಗಳು ಇವೆ. ಮಹಾಕುಂಭದಲ್ಲಿ ಕಾಲ್ತುಳಿತಕ್ಕೆ 30ಕ್ಕೂ ಹೆಚ್ಚು ಮಂದಿ ಬಲಿಯಾಗಿರೋದಂತೂ ಸತ್ಯ. ನೆಹರು ಕಾಲದ ದುರಂತದಂತೆಯೇ ಮೋದಿ ಆಡಳಿತದ ಅವಘಡವನ್ನು ಇತಿಹಾಸ ದಾಖಲಿಸಿಕೊಳ್ಳಲಿದೆ. 30ಕ್ಕೂ ಹೆಚ್ಚು ಮಂದಿಯನ್ನ ಕಳೆದುಕೊಂಡಿರುವ ಕುಟುಂಬಸ್ಥರು ಕಣ್ಣೀರಲ್ಲಿ ಮುಳುಗಿದ್ದಾರೆ. ಪುಣ್ಯ ಸ್ನಾನಕ್ಕೆ ಹೋಗಿದ್ದವರು ಬಾರದ ಲೋಕಕ್ಕೆ ಹೋಗಿರೋದು ನಿಜಕ್ಕೂ ದುರಂತವೇ ಸರಿ. Sunil Kumar N, news desk.